Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ದಿನ ನಾನು ಹಿರಿಯೂರು ತಾಲೂಕಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ಮತ್ತು ಹೆಚ್ಚಿದ ಪ್ರಮಾದವನ್ನು ಖಂಡಿಸಿ ಉಗ್ರ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಬಗ್ಗೆ ಮಾನವ ಹಕ್ಕುಗಳ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ರಾಜ್ಯಾಧ್ಯಕ್ಷರಾದ ರಾಘವೇಂದ್ರರವರು ಮತ್ತು ಮೂಡಲಗಿರಿಯವರು ಇದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನ ನೀಡಿದರು. ಇದು ಕೇವಲ ಹಿರಿಯೂರು ತಾಲೂಕಿನಲ್ಲಿ ಮಾತ್ರ ನಡೆಯುವಂತಹ ಒಂದು ಭ್ರಷ್ಟಾಚಾರ ಅಲ್ಲ, ಎಲ್ಲ ಜಿಲ್ಲೆ ಮತ್ತು ಎಲ್ಲ ತಾಲೂಕುಗಳಲ್ಲಿ ಈ ಭ್ರಷ್ಟಾಚಾರವನ್ನ ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಬೇಕಾಬಿಟ್ಟಿ ಕೆಲಸಗಳನ್ನ ನೋಡಬಹುದು.
ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ರಾಘವೇಂದ್ರ ಸರ್ ಅವರ ನೇತೃತ್ವದಲ್ಲಿ ಏನು ಇವತ್ತು ಹಿರಿಯೂರಿನ ತಾಲೂಕಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಪ್ರಮುಖವಾಗಿ ದಿಂಡಾವರ, ಕರಿಯಾಲ, ಧರ್ಮಪುರ, ಪಿಡಿಒ ಈಶ್ವರಗೆರೆ ಮತ್ತು ಬಬ್ಬೂರು ಗ್ರಾಮ ಪಂಚಾಯಿತಿಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರಿನ ನರೇಗಾ ಯೋಜನೆಯಲ್ಲಿ ಬಹುದೊಡ್ಡ ಬ್ರಹ್ಮಾಂಡವನ್ನು ಖಂಡಿಸಿ ಇವತ್ತು ನಮ್ಮ ಮಾನವ ಹಕ್ಕುಗಳ ತಂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಬಂಧುಗಳೇ, ಪ್ರತಿಭಟನೆಯನ್ನ ಮಾಡುವುದು ಸಾಂವಿಧಾನಿಕವಾದಂತಹ ಅವರ ಹಕ್ಕು. ಯಾರು ಯಾವ ಬೇಕಾದ್ರೂ ಕೂಡ ಪ್ರತಿಭಟಿಸತಕ್ಕಂಥ ಹಕ್ಕು ಇದೆ. ಹಾಗಾಗಿ ಇವತ್ತೇನು ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ಪಿಡಿಒಗಳು ಸ್ಥಳಕ್ಕೆ ಆಗಮಿಸದೆ ಬೇಕಾಬಿಟ್ಟಿಯಾಗಿ MMS ಈಗ ಅವ್ರಿಗೆ ಏನ್ ತಿಳಿಯುತ್ತೋ ಆ ತರ ಮಾಡ್ಕೊಂಡು ಇವತ್ತು ಭ್ರಷ್ಟ ಅಧಿಕಾರಿಗಳು ಸಾರ್ವಜನಿಕರ ತೆರಿಗೆಯನ್ನ ಲೂಟಿ ಹೊಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಈ ವ್ಯವಸ್ಥೆಯನ್ನ ನಾವ್ ಎಲ್ಲಿವರೆಗೂ ಕೂಡ ಖಂಡಿಸೋದಿಲ್ವೋ ಅಲ್ಲಿವರೆಗೂ ಎಲ್ಲ ಅಧಿಕಾರಿಗಳು ರಾಜಾರೋಷವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಸ್ತಾರೆ. ಬಂಧುಗಳೇ, ಇದು ಕೇವಲ ಬರೀ ಇಷ್ಟು ಪಂಚಾಯತಿಗಳಲ್ಲ, ಇದು ಈ ಪಂಚಾಯತಿಗಳಿಂದ ಬೇರೆ ಪಂಚಾಯತಿ ಪಿಡಿಒಗಳು ಎಚ್ಚೆತ್ತುಕೊಂಡ್ರೆ ತುಂಬಾ ಒಳ್ಳೆಯದು. ಹಿರಿಯೂರು ತಾಲೂಕಿನ 33 ಗ್ರಾಮ ಪಂಚಾಯತಿಯಲ್ಲೂ ಕೂಡ ಮುಂದಿನ ದಿನದಲ್ಲಿ ನಮ್ಮ ತಂಡ ಪ್ರತಿಭಟನೆಯನ್ನ ಮಾಡುತ್ತೆ. ಬಂಧುಗಳೇ, ಇವತ್ತು ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಭ್ರಷ್ಟಾಚಾರ ನಡೀತಿರ್ತಕ್ಕಂಥದ್ದು ನಮಗೆ ಗೊತ್ತಿದೆ. ಆದ್ರೆ ಪ್ರಾರಂಭಿಕವಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಏನ್ ನಡೀತದೆ ಅದನ್ನ ಖಂಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ಹಿರಿಯೂರಿನ ತಾಲೂಕು ಕಚೇರಿ ಮುಂದೆ ಇವತ್ತು ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ನಮ್ಮ ರಾಘವೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಬಂಧುಗಳೇ, ಇವತ್ತು ನಮ್ಮ ಪ್ರತಿಭಟನೆ ಕೇವಲ ನಿಂತ ನೀರಲ್ಲ, ಸದಾ ಜೀವಂತವಾಗಿ ಹರಿಯುವಂತ ಒಂದು ಸಂಸ್ಥೆ ಇದು. ಇಲ್ಲಿಗೆ ನೀವು ಅಂದ್ಕೊಂಡಿರ್ಬೋದು, ಒಂದು ಮನವಿ ಕೊಟ್ಟು ಹೋಗ್ತಾರೆ, ಮತ್ತೆ ಇವ್ರು ಪ್ರತಿಭಟನೆ ವಾಪಸ್ ಹೋಗ್ತಾರೆ ಅಂತ. ಆ ರೀತಿ ಖಂಡಿತವಾಗ್ಲೂ ತಾವು ಅಂದ್ಕೊಳ್ಳಕ್ ಹೋಗ್ಬೇಡಿ. ನಮ್ಮ ಪ್ರತಿಭಟನೆ ನ್ಯಾಯಯುತವಾದ ಪ್ರತಿಭಟನೆ. ನ್ಯಾಯ ಸಿಗುವವರೆಗೂ ಕೂಡ ನಮ್ಮ ತಂಡ ನಿಮ್ಮ ಒಂದು ಭ್ರಷ್ಟಾಚಾರದ ವಿರುದ್ಧ ಧ್ವನಿಯನ್ನ ಎತ್ತುತ್ತಾ ಇರುತ್ತೆ. ಹಾಗಾಗಿ ದಯಮಾಡಿ ಇದು ದೊಡ್ಡ ಮಟ್ಟಕ್ಕೆ ಹೋಗದ ಸಂಬಂಧಪಟ್ಟಂತ ಅಧಿಕಾರಿಗಳು ತಪ್ಪಿತಸ್ಥ ಪಿಡಿಒಗಳನ್ನ ಕರೆಸಿ ಅವರನ್ನ ಸೂಕ್ತ ರೀತಿಯಾಗಿ ತನಿಖೆಗೊಳಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಶಿಸ್ತಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ನಾನು ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ವತಿಯಿಂದ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ದಯವಿಟ್ಟು ಇದು ಸಾರ್ವಜನಿಕರ ತೆರಿಗೆಯನ್ನ ಬೆಳಿಗ್ಗೆ ಹಾಲಿನಿಂದ ಹಿಡಿದು ಸಂಜೆ ಮಲಗೋ ತನಕ ಕೂಡ ನಾವು ತೆರಿಗೆಯನ್ನ ಕಟ್ಟಿ ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಅನ್ನ ಕಟ್ಟೋದ್ರಿಂದ ಸಾರ್ವಜನಿಕ ತೆರಿಗೆ ಹಣ ಯಾವ ರೀತಿ ಬಳಕೆ ಆಗ್ತದೆ ಅಂತ ಕೇಳುವುದು ನಮ್ಮ ನೈತಿಕತೆ. ಆ ನೈತಿಕತೆ ಹಿನ್ನೆಲೆಯಿಂದ ಇವತ್ತು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಬಂಧಪಟ್ಟಂತ ಪಂಚಾಯಿತಿ ಅಧಿಕಾರಿಗಳನ್ನ ಕಂಟ್ರೋಲ್ ತಗೊಳ್ಳಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕೂಡಲೇ ಅವರನ್ನ ಕಟ್ಟುನಿಟ್ಟಿನ ಆದೇಶವನ್ನ ಮಾಡಬೇಕು. ಅವರಿಗೆ ಸರಿಯಾದ ರೀತಿ ಸೂಕ್ತ ಕ್ರಮವನ್ನ ಕೈಗೊಂಡು ಮುಂದೆ ಅವರೆಲ್ಲೂ ಕೂಡ ಅಧಿಕಾರದ ರೀತಿಯಲ್ಲಿ ದುರ್ಬಳಕೆ ಮಾಡೋ ರೀತಿ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ನಮ್ಮ ತಂಡದ ವತಿಯಿಂದ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಬಲೋ ಭಾರತ್ ಮಾತಾಕೆ ಬಲೋ ಭಾರತ್ ಮಾತಾಕೆ ಅಯ್ಯಯ್ಯೋ,
ಜೈ. ಜೈ. ಅನ್ಯಾಯ.
ಭ್ರಷ್ಟ ಅಧಿಕಾರಿಗಳಿಗೆ ಸಾರ್ವಜನಿಕ ತೆರಿಗೆಯನ್ನ ಬೇಕಾಬಿಟ್ಟಿ ಲೂಟಿ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ತೊಲಗಲಿ, ತೊಲಗಲಿ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ತೊಲಗಲಿ.
ತೊಲಗಲಿ, ತೊಲಗಲಿ.
ಅಧಿಕಾರಿಗಳು ತೊಲಗಲಿ.
ಭ್ರಷ್ಟ ಅಧಿಕಾರಿಗಳನ್ನ
ಹೇಳ ರಾಜ ಮುಂದಕ್ಕೆ.
ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ತೊಲಗಲಿ, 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 ತೊಲಗಲಿ. ಸಾರ್ವಜನಿಕರ ತೆರಿಗೆಯನ್ನ ಮನ ಇಟ್ಟ ಭ್ರಷ್ಟ ಅಧಿಕಾರಿಗಳಿಗೆ, ಸಾರ್ವಜನಿಕರ ತೆರಿಗೆಯನ್ನ ಲೀಗಲ್ ಆಗಿ ಕೆಲಸ ಮಾಡದ ಲೂಟಿ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಅಯ್ಯಯ್ಯೋ, ಅಯ್ಯಯ್ಯೋ. ನರೇಗಾ ಯೋಜನೆಯನ್ನ ಕೊಳ್ಳೆ ಹೊಡೆಯುತ್ತಿರುವ ಭ್ರಷ್ಟ ತಿಮಿಂಗಿಲಗಳಿಗೆ, ನರೇಗಾ ಯೋಜನೆಯನ್ನ ಭ್ರಷ್ಟ ದುರ್ಬಳಕೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕರ ರಕ್ತ ಹೀರುತ್ತಿರುವ ದೊಡ್ಡ ದೊಡ್ಡ ತಿಮಿಂಗಿಲಗಳಿಗೆ, ಅಮಾಯಕರ ರಕ್ತ ಹೀರುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಸಾರ್ವಜನಿಕರ ದುಡ್ಡನ್ನು ದುರ್ಬಳಕೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಸಾರ್ವಜನಿಕರ ತೆರಿಗೆಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಮೊದಲು ನೀವು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.